ಹಲೋ ಪ್ರೀತಿ ವೀಕ್ಷಕರೇ, ನಿಮ್ಗೆಲ್ಲ ತುಂಬಾ ಕೋಪ ಬರುತ್ತಾ? ಕೋಪ ಬಂದು ಏನ್ ಮಾಡ್ತಿದೀವಿ ಅಂತ ಗೊತ್ತಾಗಲ್ಲ, ಅಥವಾ ಯಾರ ಮೇಲೆ ಏನೇನೋ ರೇಗಾಡ್ಬಿಡ್ತೀರಾ. ಇದು ಕೋಪ ಕೆಟ್ಟದು ಅಂತ ಗೊತ್ತಿದೆ, ಆದ್ರೆ ತಡ್ಕೊಳಕ್ ಆಗ್ತಾ ಇಲ್ಲ. ಈ ತರದ್ ಏನಾದ್ರೂ ಸಮಸ್ಯೆ ಇದೆಯಾ? ಹಾಗಿದ್ರೆ ನಮ್ಮೊಳಗೆ ಕೋಪವನ್ನ ನಿಯಂತ್ರಿಸೋದು ಹೇಗೆ, ಕೋಪ ಯಾಕೆ ಬರುತ್ತೆ ಅಂತ ಗೊತ್ತಾದ್ರೆ ಕೋಪನ ನಿಯಂತ್ರಿಸಬಹುದಲ್ವಾ? ಅದನ್ನೆಲ್ಲ ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ನಾನು Sheela Bhat. ಇವತ್ತಿನ ಈ ಕಾರ್ಯಕ್ರಮ ವ್ಯಕ್ತಿತ್ವ ವಿಕಸನ. ಕೋಪ ನಮ್ಮ ಒಳ್ಳೆಯ ಶಕ್ತಿ, ಗೊತ್ತಾ ನಿಮ್ಗಿದು? ಕೋಪ ನಮ್ಗೆ ದೇವ್ರು ಕೊಟ್ಟಿರೋ ವರ. ಹೀಗಂತ ಹೇಳಿದ್ರೆ ನೀವು ಬೈಕೋತೀರೇನೋ, ಆದ್ರೆ ನಿಜ ಹೇಳ್ತೀನಿ, ಕೋಪ ನಮ್ಗೆ ಕೊಟ್ಟಿರೋದು ವರ. ಯಾಕೆ ಅಂದ್ರೆ, ಉದಾಹರಣೆಗೆ ನೀವೊಂದು ಪ್ರಾಣಿನ ತಗೊಳ್ಳಿ, ನಾಯಿ ತಗೊಳ್ಳಿ, ಬೆಕ್ಕು ತಗೊಳ್ಳಿ, ಅಥವಾ ಯಾವುದೇ ಜೀವ ಇರುವ ಸ್ಪಂದನೆ ಇರುವ ವ್ಯಕ್ತಿಯನ್ನು ತಗೊಳ್ಳಿ, ತನಗೆ ಬದುಕುವ ಆಸೆ, ತನ್ನನ್ನು ಯಾರೋ ಏನೋ ಮಾಡಿಬಿಡ್ಬಹುದು ಅನ್ನೋ ಭಯ, ಇಂತಹ ಸಂದರ್ಭದಲ್ಲಿ ಮಾತ್ರ ಕೋಪ ಬರುತ್ತೆ. ನಮ್ಮನ್ನ ನಾವು ರಕ್ಷಿಸಿಕೊಳ್ಳೋದಕ್ಕೆ ದೇವರು ಕೊಟ್ಟಿರೋ ವರ. ಅದನ್ನ ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಅದು ತುಂಬಾ ಅದ್ಭುತವಾದ ಬಾಣ, ನಮ್ಗೆ ಕೊಟ್ಟಿರುವ ಬಾಣ, ನಮ್ಗೆ ಕೊಟ್ಟಿರುವ ಆಯುಧ ಕೋಪ. ಈ ಕೋಪ ಯಾವ್ಯಾವ ಸಂದರ್ಭದಲ್ಲಿ ಬರುತ್ತೆ ಅನ್ನೋದನ್ನ ನಾವು ಮೊದ್ಲು ಗಮನಿಸ್ಬೇಕು. ತುಂಬಾ ಜನ ಹೇಳ್ತಾರೆ, ಕೋಪ ತುಂಬಾ ಕೆಟ್ಟದಪ್ಪ, ಕೋಪ ಬಿಟ್ಬಿಡು, ನೀನ್ ತುಂಬಾ ಕೋಪ ಬರ್ತಾ ಇದೆ ಅಂದ್ರೆ ಸರಿಯಲ್ಲ, ಹೋಗಿ ಡಾಕ್ಟರ್ ಹತ್ರ ಹೋಗಿ ತೋರ್ಸ್ಕೋ, ಅದು ಒಳ್ಳೇದಲ್ಲ, ತುಂಬಾ ಕಿರಿಕಿರಿ ಆಗ್ತಿದೆ, ತುಂಬಾ ಸಿಟ್ಟು ಬರ್ತಾ ಇದೆ, ನೀನು ಮಾತಾಡ್ತಿದ್ರೆ ಕೆಟ್ಟ ಮಾತಾಡ್ತಿದ್ಯಾ, ನೆಗೆಟಿವ್ ಮಾತಾಡ್ತಿದ್ಯಾ, ಬೈತಿದ್ಯಾ, ನಿನ್ ಜೊತೆ ಬದುಕೋದೇ ಕಷ್ಟ, ಈ ತರದೆಲ್ಲ ಮಾತುಗಳು ಈ ಕೋಪಿಷ್ಟ್ರ ಹತ್ರ ಬರ್ತವೆ. ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಮತ್ತೆ ಬರೋದಿಲ್ಲ ಅನ್ನೋ ಗಾದೆನೆ ಬಂದ್ಬಿಟ್ಟಿದೆ. ನೀವು ಒಮ್ಮೆ ಕೋಪದಲ್ಲಿ ಆಡಿದ ಮಾತು ಅದನ್ನ ವಾಪಸ್ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಕೋಪದಲ್ಲಿ ವ್ಯಕ್ತಿಯ ನಿಜವಾದ ಮನಸ್ಸಿನ ಅಂತರಾಳದಲ್ಲಿರುವ ಮಾತು ಹೊರಗೆ ಬೀಳುತ್ತೆ ಅಲ್ವಾ? ಇದೆಲ್ಲ ಸತ್ಯನೇ. ಆದ್ರೆ ನಮ್ಗೆ ಕೋಪ ಯಾಕೆ ಬರುತ್ತೆ, ಅದನ್ನ ಹೇಗ್ ನಿಯಂತ್ರಣ ಮಾಡೋದು ಅನ್ನೋದಕ್ಕೆ ಮಾರ್ಗ ಗೊತ್ತಾಗೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ, ಕೋಪವನ್ನ ಫಸ್ಟು ಯಾಕೆ ಬರುತ್ತೆ ನಮ್ಗೆ ಅನ್ನೋದನ್ನ ನಾವು ಕಂಡ್ಕೋಬೇಕು. ಕೆಲವೊಂದ್ಸಾರಿ ಅಸಹಾಯಕತೆಯಿಂದ ಬರುತ್ತೆ. ನಾವು ಏನೋ ಅಂದ್ಕೊಂಡಿರ್ತೀವಿ, ಏನೋ ಮಾಡ್ಬೇಕು ಅಂತಿರ್ತೀವಿ, ಅದು ಆಗ್ತಾ ಇರೋದಿಲ್ಲ. ಅದು ನಮ್ಮ ವೈಯಕ್ತಿಕ ಮಟ್ಟದಲ್ಲಾರು ಇರ್ಬೋದು. ಉದಾಹರಣೆಗೆ ನಾನು I A S ಮಾಡ್ಬೇಕು ಅಂತ ಇದ್ದೀನಿ, ಆದ್ರೆ ನನ್ನ ಸರ್ಕಮ್ಸ್ಟೆನ್ಸ್ ಅಲ್ಲಿ I A S ಅಲ್ಲ, ನಾನು ಕಾಲೇಜಿಗೆ ಹೋಗೋದು ತುಂಬಾ ಕಷ್ಟ ಇದೆ.
ಇದು ಒಂದು ಎಕ್ಸಾಂಪಲ್ ಅಷ್ಟೇ, ಇದ್ಯಾವುದು ವೈಯಕ್ತಿಕ ನೆಲೆಯಲ್ಲೆಲ್ಲ ಹೇಳ್ತಾ ಇರೋದು, ಒಂದು ಉದಾಹರಣೆ. ಹಾಗೆ ನನ್ಗೆ ಈಗ ಇನ್ನೇನೋ ಮಾಡ್ಬೇಕು ಅಂತ ಆಸೆ ಇದೆ, ಆದ್ರೆ ಅದು ಆಗ್ತಾ ಇಲ್ಲ, ಇಂತಹ ಒಂದು ಅಸಹಾಯಕತೆ. ಹಾಗೆ ಎರಡನೇ ಕಾರಣ ನಮ್ಮ ಅಸ್ತಿತ್ವದ ಪ್ರಶ್ನೆ. ಯಾರೋ ಒಬ್ರು ಏ ನೀನ್ ಸರಿ ಇಲ್ಲ, ನಿನ್ನ ಚಾರಿತ್ರ್ಯ ಸರಿ ಇಲ್ಲ, ನೀನು ಸುಳ್ಳು, ನಿನ್ನ ವ್ಯಕ್ತಿತ್ವ ಸುಳ್ಳು ಅಂತ ಅಂದ ತಕ್ಷಣ ನಮ್ಗೆ ತಗೋ ತಗೋ ಉರಿಯುತ್ತೆ, ಕುದಿಯುತ್ತೆ. ಅದರಲ್ಲೂ ನಮ್ಮ ಮುಂದೆ ನಮ್ಮನ್ನ ಹಳಿದ್ರೆ, ಬೇರೆಯವ್ರ ಮುಂದೆ ನಮ್ಮನ್ನ ಹಗುರವಾಗಿ ಮಾಡಿದ್ರೆ ಅವಾಗ ಮತ್ತೆ ನಮ್ಮ ಅಸ್ತಿತ್ವದ ಪ್ರಶ್ನೆ ಬರುತ್ತೆ, ಅವಾಗ ನಮ್ಗೆ ಕೋಪ ಬರುತ್ತೆ. ಮೂರನೇದು, ಯಾವ್ದಾದ್ರೂ ಮಾನಸಿಕ ಕಾಯಿಲೆ ಇದ್ದಾಗ, ಒಂದು ಡಿಪ್ರೆಷನ್ ಇದ್ರೆ, ಖಿನ್ನತೆ ಇದ್ರೆ, ಅಥವಾ ಮನಸ್ಸಿಗೆ ತುಂಬಾ ಸುಸ್ತಾಗಿದೆ, ಯಾವ್ದಾವ್ದೋ ಟೆನ್ಷನ್ ಇದೆ, ಆ ಟೆನ್ಷನ್ ಅನ್ನ ಭರ್ಸಕ್ ಆಗ್ತಾ ಇಲ್ಲ, ಇದರಿಂದಾಗಿ ರಾತ್ರಿ ಎಲ್ಲ ನಿದ್ದೆ ಇರೋದಿಲ್ಲ, ನಿದ್ದೆ ಇಲ್ಲದೆ ಹೋದಾಗ ಇದೆಲ್ಲ ಸಂದರ್ಭದಲ್ಲಿ ನಮ್ಗೆ ಕೋಪ ಬರುತ್ತೆ. ಕರೆಕ್ಟಾ? ನೋಡ್ಕೊಳ್ಳಿ ನೀವೇನೇ, ಹೌದಾ ಅಲ್ವಾ ಅಂತ. ಅದೇ ರೀತಿ ದೇಹದಲ್ಲಿ ಕಿರಿಕಿರಿ ಕಿರಿಕಿರಿ ಆಗ್ತಾ ಇದ್ರೆ, ಜಗತ್ತಲ್ಲಿ ಇರೋರೆಲ್ಲ ಚೆನ್ನಾಗಿದ್ದಾರೆ, ನಾನ್ ಮಾತ್ರ ಚೆನ್ನಾಗಿಲ್ಲ, ಈ ತರ ಅನ್ಸಕ್ ಶುರುವಾಯ್ತು ಅಂದ ತಕ್ಷಣ ಅವಾಗ್ಲೂ ಕೋಪ ಬರುತ್ತೆ. ಈ ತರ ಸ್ವಾನುಕಂಪ, ಅದು ಕೂಡ ಒಂದು ಕಾಯಿಲೆಯ ಲಕ್ಷಣ. ಅದನ್ನ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಆ ಕಾಯಿಲೆ, ಆ ಒಂದು ಮಾನಸಿಕ ತೊಂದರೆ ಇದ್ದಾಗ ಸಹಿತ ಖಿನ್ನತೆ, ಆ ತರ ಸಂದರ್ಭದಲ್ಲಿ ಸಹಿತ ಕೋಪ ಖಂಡಿತ ಬರುತ್ತೆ. ಈಗ ಕೋಪಕ್ಕೆ ನಿಯಂತ್ರಣ ಮಾಡ್ಬೇಕು ಅಂತಂದ್ರೆ ಒಂದು ಎರಡು ಮೂರು ನಾಲ್ಕು ಎಣಸಿ ಕೂತ್ಕೊಂಡು ಜಪ ಮಾಡಿ, ಕೂತ್ಕೊಂಡು ಧ್ಯಾನ ಮಾಡಿ, ನಿಮ್ ಕೋಪ ಕಡಿಮೆ ಆಗುತ್ತೆ ಹೇಳೋದು ಸುಲಭ, ಆದ್ರೆ ನಿಜವಾಗ್ಲೂ ಕಷ್ಟ. ಯಾಕೆಂದ್ರೆ ಈ ಅತ್ಯಂತ ಕೋಪ ಬರುವ ವ್ಯಕ್ತಿಗಳಲ್ಲಿ ನಾನು ಒಬ್ಳು. ಖಂಡಿತ ನಂಗೆ ಇದ್ರಲ್ಲಿ ಬೇಜಾರಿಲ್ಲ, ಅಥವಾ ನಂಗೆ ಅದೇನ್ ತಪ್ಪು ಅಂತ ಅನ್ಸೋದಿಲ್ಲ. ಕೋಪವನ್ನ ನಾವು ಹೇಗೆ ಅದನ್ನ ಬಳಸ್ತೀವಿ, ಕೋಪ ಎಲ್ಲಿವರೆಗೆ ನಮ್ಮ ನಿಯಂತ್ರಣದಲ್ಲಿರುತ್ತೆ ಅಲ್ಲಿವರೆಗೆ ಕೋಪ ಒಳ್ಳೆಯ ಆಯುಧ. ಯಾವಾಗ ನಮ್ಮ ಮಿತಿಯನ್ನ ಮೀರುತ್ತೆ ಆ ಕೋಪ ಕೆಟ್ಟದ್ದು. ಉದಾಹರಣೆಗೆ ನಾವು ಯಾರಿಗೋ ಒಬ್ರಿಗೆ ಅನ್ಯಾಯ ಆಗ್ತಾ ಇದ್ದಾಗ ಬಾಯಿ ಮುಚ್ಕೊಂಡಿದ್ರೆ ಅದು ಕೋಪ ದೇವ್ರ ಕೊಟ್ಟ ವರಾನು ಬಳಸದೆ ಹೋದ್ರೆ ನಿಜವಾಗ್ಲೂ ಅನ್ಯಾಯಕ್ಕೆ ನಾವು ಇಂಬುಗೊಟ್ಟಂತೆ. ಅದೇ ರೀತಿ ನಮ್ಗೆ ಕೋಪ, ನಮ್ಗೆ ಯಾರೋ ಹೀಗೆ ಎದುರಿಗೆ ಚೂರಿ ಹಾಕಕ್ಕೆ ಬರ್ತಾ ಇದಾರೆ ಅಂತಂದ್ರೆ ನನಗ್ ಕೋಪ ಬಂದಿಲ್ಲ ಅಂತಂದ್ರೆ ನಾನು ವ್ಯಕ್ತಿ ಸರಿ ಇಲ್ಲ ಅಂತ ಲೆಕ್ಕ.
ಅಥವಾ ನನ್ನೊಳಗೇನೋ ಕಮ್ಮಿ ಇದೆ ಅಂತ ಲೆಕ್ಕ, ಯಾವುದೋ ಒಂದು ಇಂಗ್ರೀಡಿಯೆಂಟ್ಸು ಸರಿ ಇಲ್ಲ ಅಂತ ಲೆಕ್ಕ. ಕೋಪ ಬರದ ಮನುಷ್ಯ ಇಲ್ವೇ ಇಲ್ಲ. ಮತ್ತು ಕೋಪ ನನಗೆ ಬರೋದೇ ಇಲ್ಲ, ನಾನು ತುಂಬಾ ಸಾತ್ವಿಕ ಅಂತ ಹೇಳುವ ಎಲ್ಲದು ಸುಳ್ಳು. ಈ ಮನುಷ್ಯ ಎಲ್ಲಿವರೆಗೆ ಈ ದೇಹವನ್ನ ಧರಿಸ್ತಿರ್ತಾನೆ ಇರ್ತಾನೆ ಅವಲ್ಲಿವರೆಗೂ ಕೋಪ ಬರ್ಬೇಕು, ಬರುತ್ತೆ, ಅದು ಸಹಜ ಪ್ರಕ್ರಿಯೆ. ಇದನ್ನ ಮೊದಲನೇದಾಗಿ ಒಪ್ಪಿಕೊಳ್ಳೋದು ಕೋಪವನ್ನ ನಿಯಂತ್ರಣ ಮಾಡೋದಕ್ಕೆ ಮೊದಲನೇ ಹೆಜ್ಜೆ. ನನಗೆ ಕೋಪ ಬರುತ್ತೆ, ಆಯ್ತಾ? ತುಂಬಾ ಜನ ಹೇಳ್ತಾರೆ, ಅಯ್ಯೋ ನನ್ ಕೋಪನೇ ಬರಲ್ಲಪ್ಪ ಅಂತ ಒಳ ಒಳಗೆ ಮಂಡಿಗೆ ತಿನ್ನೋದು, ಮನ್ಸಲ್ಲೇ ಬೈಕೊಳ್ಳೋದು, ಸಿಕ್ಕಾಪಟ್ಟೆ ಬೈಯೋದು. ಎದುರುಗಡೆ ಕೂತಿರ್ತಾರೆ ನಕ್ಕೊಂಡು, ಆದ್ರೆ ಮನಸ್ಸಿನೊಳಗಡೆ ತುಂಬಾ ಬೈತಾ ಇರ್ತಾರೆ. ಅದು ತಪ್ಪು. ಅದ್ರ ಬದಲು ನೇರವಾಗಿ ಕೋಪವನ್ನ ಹೊರಗಡೆ ಹಾಕ್ಬೇಕು. ಕೋಪ ಹೊರಗಡೆ ಹಾಕಿದಾಗ ಎಷ್ಟೋ ಸಮಸ್ಯೆಗಳು ಬಗೆಹರುತ್ತವೆ. ಇಲ್ಲ ಅಂದ್ರೆ ನಮ್ಮ ದೇಹನೂ ಹಾಳಾಗುತ್ತೆ, ಬೇರೆ ಎದುರುಗಡೆ ಕೂತಿರುವ ವ್ಯಕ್ತಿಗೂ ನಾವು ಸುಲಭವಾಗಿ ಸಿಕ್ಬಿಡ್ತೀವಿ, ಏನೋ ಬೈಸ್ಕೊಳ್ಳೋದಕ್ಕೆ, ಹ್ಯುಮಿಲಿಯೇಟ್ ಮಾಡೋದಕ್ಕೆ, ಮತ್ತೊಂದು ಮಾಡೋದಕ್ಕೆ. ಇಲ್ಲಿ ತುಂಬಾ ಮನೆಗಳಲ್ಲಿ ಹೆಣ್ಣು ಮಕ್ಳಿರ್ಲಿ ಗಂಡಸರ್ಲಿ ಈ ಮರ್ಯಾದೆಗೆ ಅಂಜೋದು ಅಂತಾರೆ. ಅಯ್ಯೋ ದೊಡ್ಡದಾಗ್ ಮಾತಾಡಿದ್ರೆ ಅವ್ರೇನ್ ಪಕ್ಕದ ಮನೆ ಕೇಳಿಸುತ್ತೆ, ದೊಡ್ಡದಾಗ್ ಮಾತಾಡ್ತಾರೆ, ಅವ್ರು ದೊಡ್ಡದಾಗ್ ಕೂಗ್ತಾರಪ್ಪ, ಅವ್ರು ಕೂಗೋ ಇದಕ್ಕೆ ನನಗ ಆ ಲೆವೆಲಿಗೆಲ್ಲ ಎಳಿಯಕ್ಕಾಗಲ್ಲ, ಈ ತರ ಎಲ್ಲ ಅಂದ್ಕೊಂಡು ಆ ಕೋಪವನ್ನ ಹತ್ತಿಕ್ಕೊಂಡು ಆ ಎದುರುಗಡೆ ಇರುವ ವ್ಯಕ್ತಿ ಇದ್ ಅದನ್ನೇ ಎನ್ಕ್ಯಾಶ್ ಮಾಡ್ಕೊಳ್ತಾನೆ. ಓ, ಈ ವ್ಯಕ್ತಿಗೆ ನಾನು ಜೋರಾಗಿ ಕೂಗಿದ್ರೆ ಆ ವ್ಯಕ್ತಿ ನಾನು ಕೂಗೋದಕ್ಕೆ ಹೆದರುತ್ತಾನೆ, ಸೊ ಹಾಗಾಗಿ ನಾನು ಕೂಗಿ ಹೆದರಿಸ್ತೀನಿ, ನಾನು ಸಿಟ್ಟು ಮಾಡ್ಕೊಂಡು ಹೆದರಿಸ್ತೀನಿ. ಈ ತರದ ನಡೆಯನ್ನ ನಾವೇ ಖುದ್ದು ರೂಢಿ ಮಾಡಿಕೊಡ್ತೀವಿ. ಆದ್ರಿಂದ ಇದಕ್ಕೆ ಅವಕಾಶ ಕೊಡಬಾರ್ದು ಅಂದ್ರೆ ಕೋಪ ಮಾಡ್ಕೊಳ್ಳೋದು ಅವಶ್ಯಕ. ಅದು ಸಮಯ ಸಂದರ್ಭಾನುಸಾರವಾಗಿ ನಾವು ನಿರ್ಧಾರ ಮಾಡಿಕೊಳ್ಳಬೇಕಾದ ವಿಷಯ. ಇದು ಅರ್ಥ ಮಾಡ್ಕೋಬೇಕು ಕೋಪವನ್ನ ಗೆಲ್ಲುವಲು ಹೊರಟಿರುವವರು. ಮೂರನೇದು, ಕೋಪ ಈಗ ನನ್ಗೆ ಯಾಕೆ ಬರ್ತಾ ಇದೆ? ಒಂದು ನಿದ್ದೆ ಇಲ್ದೋದಕ್ ಬರ್ತಾ ಇದೆಯಾ, ಅನಾರೋಗ್ಯದ ಕಾರಣದಿಂದ ಬರ್ತಾ ಇದೆಯಾ, ಅಸಹಾಯಕತೆಯಿಂದ ಬರ್ತಾ ಇದೆಯಾ, ನೋವಿನಿಂದ ಬರ್ತಾ ಇದೆಯಾ, ಏನ್ರಿಂದ ಬರ್ತಾ ಇದೆ ಕೋಪ ನನ್ಗೆ ಯಾಕೆ ಬರ್ತಾ ಇದೆ, ಅದನ್ನ ಅರ್ಥ ಮಾಡ್ಕೊಂಡು ಆ ಕಾರಣವನ್ನ ಟ್ರೀಟ್ಮೆಂಟ್ ಮಾಡ್ಬೇಕು. ನನಗೆ ನಿದ್ದೆ ಸರಿಯಾಗಿಲ್ದೋದಕ್ಕೆ, ನಿದ್ದೆ ಕಿರಿಕಿರಿಗೆ ನಂಗೆ ಸಿಟ್ಟು ಬರ್ತಾ ಇದ್ರೆ ಚೆನ್ನಾಗಿ ನಿದ್ದೆ ಮಾಡಿ ವಿಶ್ರಾಂತಿಯನ್ನ ತೆಗೆದುಕೊಳ್ಬೇಕು. ನಾನೊಬ್ಬನೇ ದುಃಖಿತನಾಗಿದ್ದೀನಿ, ನಾನೊಬ್ಳೇ ದುಃಖಿತನಾಗಿದ್ದೀನಿ, ಬೇರೆ ಎಲ್ಲ ಚೆನ್ನಾಗಿದ್ದಾರೆ ಅಂತ ಅನಿಸಿ ಸಿಟ್ಟು ಬರ್ತಾ ಇದ್ರೆ ಯಾಕೆ ನಿಮ್ಗೆ ಹಾಗನ್ನಿಸ್ತಾ ಇದೆ? ನಿಮ್ಮ ಹತ್ರ ಇರೋ ಕೌಂಟಿಂಗ್ ವ್ಯಾಲ್ಯೂಯಬಲ್ಸ್ ಏನು, ಅವ್ರಕ್ಕಿಂತ ನಿಮ್ಗೆ ಏನೇನ್ ಸಿಕ್ಕಿದೆ ಅನ್ನೋದನ್ನ ಪ್ರತಿದಿನ ಬರೆದುಕೊಳ್ತಾ ಬನ್ನಿ.
ಬೇರೆಯವ್ರ ಹತ್ರ ಇಲ್ದೋದು ನಿಮ್ಮ ಹತ್ರ ಏನೇನಿದೆ, ಬೇರೆಯವ್ರ ಹತ್ರ ಇಲ್ದಿರೋ ಗುಣಗಳು ನಿಮ್ಮ ಹತ್ರ ಏನೇನಿದೆ. ರೂಪ ಇಲ್ದೇ ಇರ್ಬೋದು, ಹಣ ಇಲ್ದೇ ಇರ್ಬೋದು, ಬುದ್ಧಿ ಇಲ್ದೇ ಇರ್ಬೋದು, ಆದ್ರೆ ಭಗವಂತ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೊಂದು ವಿಶೇಷತೆಯನ್ನ ಕೊಟ್ಟಿರ್ತಾನೆ. ಚೆನ್ನಾಗ್ ಅಡಿಗೆ ಮಾಡೋದಕ್ ಬರ್ಬೋದು, ಬರೆಯೋಕ್ ಬರ್ಬೋದು, ಮಾತಾಡಕ್ ಬರ್ಬೋದು, ಹಾಡಕ್ ಬರ್ಬೋದು, ಡಾನ್ಸ್ ಮಾಡಕ್ ಬರ್ಬೋದು, ಇನ್ನು ಏನ್ ಬೇಕಾದ್ರೂ ಮಾಡುವ ಶಕ್ತಿ ನಿಮ್ಮಲ್ಲಿ ಇರ್ಬೋದು. ಆ ಶಕ್ತಿಗಳು ಏನು ಅಂತ ಗುರ್ತಿಸ್ಕೊಂಡು ನೀವು ಎಲ್ಲಿ ವಿಭಿನ್ನ, ನೀವು ಎಲ್ಲಿ ನಿಮ್ಮ ವಿಶೇಷತೆ ಇದೆ ಅನ್ನೋದನ್ನ ಗುರ್ತಿಸ್ಕೊಂಡು ಆ ಒಂದು ದಾರಿಯಲ್ಲಿ ನೀವು ಕಾರ್ಯೋನ್ಮುಖರಾಗಿ. ಅವಾಗ ಖಂಡಿತವಾಗ್ಲೂ ಆ ಒಂದು ಫೀಲಿಂಗು, ನಾನು ಎಲ್ಲರ್ಕಿಂತ ವೇಸ್ಟ್, ನಾನು ಏನಕ್ಕೂ ಪ್ರಯೋಜನಕ್ಕಿಲ್ಲ, ಎಲ್ಲ ಚೆನ್ನಾಗಿದ್ದಾರೆ, ನಾನ್ ಚೆನ್ನಾಗಿಲ್ಲ ಅನ್ನುವ ಭಾವನೆ ನಿಧಾನಕ್ಕೆ ದೂರ ಆಗುತ್ತೆ, ನಿಮ್ ಸಿಟ್ಟು ಕಮ್ಮಿ ಆಗುತ್ತೆ. Okay, this is second. ಆಮೇಲೆ ಮೂರನೇದು ಮಾನಸಿಕ ಕಾಯಿಲೆ. ನಿಮ್ಗೆ ನಿದ್ದೆ ಸರಿ ಬರ್ತಾ ಇಲ್ಲ, ಎಲ್ಲದಕ್ಕೂ ಕಿರಿಕಿರಿ ಆಗ್ತಾ ಇದೆ, ಕಂಟಿನ್ಯೂಸ್ ಆಗಿ ಒಂದ್ ಹದಿನೈದು ಇಪ್ಪತ್ತು ದಿವಸ ನಿಮ್ಗೆ ನಿದ್ದೆ ಬರ್ತಾ ಇಲ್ಲ ಅಂತಂದ್ರೆ ದಯವಿಟ್ಟು ತಕ್ಷಣ ಮಾನಸಿಕ ವೈದ್ಯರ ಹತ್ರ ಹೋಗಿ ತೋರ್ಸ್ಕೊಳ್ಳಿ. ಅವರು ಸರಿಯಾದ ರೀತಿ ಔಷಧಿಯನ್ನ ಕೊಡ್ತಾರೆ. ಅವಾಗ ನಿಮ್ಮ ಸಿಟ್ಟು ನಿಯಂತ್ರಣಕ್ಕೆ ಬಂದು ನಿಮ್ಮ ಬದುಕು ಚೆನ್ನಾಗಾಗತ್ತೆ. ಇದು ಮೂರನೇದು. ನಾಲ್ಕನೇದು, ನಾವು ಯಾವುದೇ ಕಾರಣಕ್ಕೂ ಅಸಹಾಯಕತೆಯಿಂದ ಬಳಲದೆ ಇರೋ ಹಾಗೆ ನೋಡ್ಕೋಬೇಕು. ನಾವು ಅಸಹಾಯಕರಾಗದೆ ಇರೋದು ಯಾವಾಗ? ಆರ್ಥಿಕವಾಗಿ ಸಬಲರಾದಾಗ, ನಾವು ಆರೋಗ್ಯವಾಗಿದ್ದಾಗ. ಆರೋಗ್ಯ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನ ನಾವು ನಿಭಾಯಿಸೋದು ಕಲ್ತ್ಬಿಟ್ರೆ ಅರ್ಧಕ್ಕರ್ಧ ಅಸಹಾಯಕತೆಯ ಭಾವ ಹೊರಟು ಹೋಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ನಾವು ಯಾವ ರೀತಿ ಕಾರ್ಯೋನ್ಮುಖರಾಗ್ಬೇಕು, ಆ ಅದನ್ನ ನಾವು ಪಾಲಿಸ್ಬೇಕು. ಅವಾಗ ಸಿಟ್ಟು ಖಂಡಿತವಾಗ್ಲೂ ನಮ್ಮಿಂದ ಹೊರಟೋಗುತ್ತೆ, ಆ ಅಸಹಾಯಕತೆ ಅನ್ನೋದು ಇದಾಗತ್ತೆ. ಕೊನೆಯದಾಗಿ ಬಹಳ ಮುಖ್ಯವಾಗಿ ಇದನ್ನ ಬಹುತೇಕ ನೈಂಟಿ ಪರ್ಸೆಂಟ್ ಈ ಸಿಟ್ಟು ಬರುವಂತಹ ಜನರು ಕೇಳಿಸ್ಕೋಬೇಕು. ಏನಂದ್ರೆ ಬೇರೆಯವರಿಂದ ಅತಿಯಾದ ನಿರೀಕ್ಷೆಯನ್ನ ಇಟ್ಕೊಬಾರ್ದು. ಅವರು ನನಗೆ ಹಾಗ್ ಮಾಡ್ಬೇಕಾಗಿತ್ತು, ಉದಾಹರಣೆಗೆ ನನಗೆ ಎಲ್ಲರೂ ಗಿಫ್ಟ್ ಕೊಡ್ಬೇಕು, ಬೇರೆಯವರೆಲ್ಲ ನನ್ನನ್ನು ಚೆನ್ನಾಗಿ ನೋಡ್ಕೊಬೇಕಾಗಿತ್ತು, ನನ್ನನ್ನು ಯಾರು ಕೇರೆ ಮಾಡೋದಿಲ್ಲ, ನನ್ಗೋಸ್ಕರ ಯಾರು ಏನೂ ಮಾಡೋದೇ ಇಲ್ಲ, ನಾನು ಅಂತವನು ಇಂಥವನು, ಸೂರ್ಯ ಚಂದ್ರ ನಕ್ಷತ್ರ ತಾರೆಗಳಾದಿ ಇರೋವಂಥವನು, ಅದರಿಂದಾಗಿ ಎಲ್ಲರೂ ನನ್ನನ್ನ ಕೊಂಡಾಡ್ಬೇಕಿತ್ತು, ಆದ್ರೆ ಕೊಂಡಾಡ್ತಾ ಇಲ್ಲ, ನನ್ನನ್ನು ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಬಿಟ್ಟಿದ್ದಾರೆ. ಈ ತರದ ಅಟೆನ್ಷನ್ ಸೀಕಿಂಗ್ ಪರ್ಸನಾಲಿಟಿ ಅಂತ ಇರುತ್ತೆ. ಈ ಅಟೆನ್ಷನ್ ಸೀಕಿಂಗ್ ಪರ್ಸನಾಲಿಟಿ ನಿಮ್ಗಿದ್ರೆ ನಿಮ್ಮನ್ನ ಕೋಪ ಏನು ಮಾಡಕ್ಕಾಗಲ್ಲ. ಅದು ಹೇಗೆ ಅಂದ್ರೆ ಹತ್ತಿಕ್ಕಂಡು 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 ವಾರಕ್ಕೊಂದ್ಸರಿ, ಹದಿನೈದು ದಿವಸಕ್ಕೊಂದ್ಸರಿ ಭಯಂಕರ ಕೋಪ ಬರುತ್ತೆ. ಆ ಕೋಪದಲ್ಲಿ ಏನೇನ್ ಆಡ್ತೀವಿ, ಏನೇನ್ ಮಾಡ್ತೀವಿ, ಎದುರುಗಡೆ ಇರುವ ವ್ಯಕ್ತಿಯ ಮೇಲೆ ನಾವು ಎಷ್ಟು ಭಾಷೆಯಲ್ಲೋ ಕೃತಿಯಲ್ಲೋ ಆ ಕೋಪವನ್ನ ತೋರಿಸ್ತೀವಿ ಅಂತ ಹೇಳೋದಕ್ಕಾಗೋದಿಲ್ಲ. ಅದರಿಂದಾಗಿ ಸಂಬಂಧಗಳು ಹಾಳಾಗೋದ್ರ ಜೊತೆಗೆ ನಿಮ್ಮ ವ್ಯಕ್ತಿತ್ವದ ಏನು ಇಮೇಜ್ ಅದು ನೀವೇ ಕೊಲ್ಯಾಪ್ಸ್ ಮಾಡ್ಕೊಳ್ತಾ ಹೋಗ್ತೀರಿ. ಅದನ್ನ ಬಿಡ್ಬೇಕು. ಈ ನಾನು ಸೂರ್ಯ ಚಂದ್ರ ತಾರೆ ನಕ್ಷತ್ರ ಎಲ್ಲ ಅಲ್ಲ, ನಾನೊಬ್ಬ ಸಾಮಾನ್ಯ ಮನುಷ್ಯ, ನನಗೇನ್ ಸಿಗ್ಬೇಕು ಅದು ಕಾಲಕ್ಕೆ ತಕ್ಕ ಹಾಗೆ ಸಿಗುತ್ತೆ. ನಾನು ನಿಜವಾದ ಕೆಲಸವನ್ನ ಮಾಡಿದಿದ್ರೆ, ಒಳ್ಳೆ ಕೆಲಸವನ್ನ ಮಾಡಿದ್ರೆ ಖಂಡಿತವಾಗ್ಲೂ ನನಗೆ ಅದಕ್ಕೆ ಪ್ರತಿಫಲ ಕೊಟ್ಟೆ ಕೊಡ್ತೆ ಈ ಪ್ರಕೃತಿಯೋ ದೇವರು ಯಾರು ಅಂದ್ರೆ. ಹಾಗಾಗಿ ಅಲ್ಲಿ ತನಕ ನಾನು ವೇಟ್ ಮಾಡ್ತೀನಿ. I am very fulfilled. ನನಗೇನು ಸಿಕ್ಕಿದೆ ಅದರಲ್ಲಿ ನಾನು ಸಂತೋಷವಾಗಿದ್ದೀನಿ. ನನ್ನ ಇತಿಮಿತಿಯಲ್ಲಿ ನಾನೇನು ಮಾಡಬೇಕು ಅಂತಿದೆ ಅದನ್ನ ನಾನು ಮಾಡ್ತಿದ್ದೀನಿ. ಈ ತರದ ಆತ್ಮವಿಶ್ವಾಸ, ಆತ್ಮಗೌರವವನ್ನ ಬೆಳೆಸ್ಕೊಂಡಾಗ ಈ ಭ್ರಮೆಗಳೆಲ್ಲ ನಾಶ ಆಗಿ ಕೋಪ ತನ್ನಾರೆ ತಗ್ಗುತ್ತೆ. ಸಂಬಂಧಗಳ ಜೊತೆ ಸೌಹಾರ್ದಯುತವಾಗಿ ನಡೆದುಕೊಳ್ಳುವ ದಾರಿ ಸಿಗುತ್ತೆ. ಅವಾಗ ಈ ಜಗತ್ತೆಲ್ಲ ಸುಂದರವಾಗಿ ಕಾಣೋದಕ್ಕೆ ಶುರುವಾಗುತ್ತೆ. ಆದ್ರಿಂದ ಕೋಪವನ್ನ ಒಪ್ಕೊಳ್ಳೋದು, ಕೋಪ ಒಳ್ಳೇದು, ಅದರ ಅವಶ್ಯಕತೆ ಎಷ್ಟು, ಅದನ್ನ ಹೇಗ್ ಬಳಸ್ಬೇಕು ಅನ್ನೋದರ ಅರಿವಿರೋದು, ಹಾಗೆ ಅದ್ ಯಾವ ಅರಿವನ್ನ ಮೀರಿ ಕೋಪ ಬರ್ತಿದೆ ಅಂದ್ರೆ ಯಾಕೆ ಬರ್ತಿದೆ ಅಂತ ಅರ್ಥ ಮಾಡ್ಕೊಂಡು ಅದಕ್ಕೆ ಮದ್ದನ್ನ ಹುಡುಕೋದು. ಇಷ್ಟೇ ಸುಲಭವಾದ ವಿಧಾನ ಕೋಪವನ್ನ ಗೆಲ್ಲೋದಕ್ಕೆ. ಇದು ನಿಮ್ಗೆ ಉಪಯುಕ್ತ ಅನ್ಸಿದ್ರೆ ಈ ಮಾಹಿತಿಗಾಗಿ ಒಂದು ಲೈಕ್ ಅನ್ನ ಒತ್ತೋದನ್ನ ಮರಿಬೇಡಿ. ಯಾರ್ಯಾರಿಗೆ ಕೋಪ ಬರ್ತಾ ಇದೆ, ತಲ್ಲಣಗೊಳ್ತಾ ಇದ್ದಾರೆ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇಂತಹ ಬಹಳಷ್ಟು ಮಾಹಿತಿಗಾಗಿ ನೀವು ಈ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.